ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ Happy Life with Joint Painಗೆ ಸ್ವಾಗತ ಸುಸ್ವಾಗತ. ನನ್ನ ಸಂತೋಷ ಹಾಗೂ ನನ್ನ ನೋವಿನ ದಿನಗಳನ್ನು ಪ್ರಕೃತಿ ಜೊತೆ ಜೊತೆಗೆ ಹಂಚಿಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಖಂಡಿತವಾಗಿಯೂ ನನ್ನ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನನಗೆ ಇರಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಕುಟುಂಬದ ಜೊತೆಗೆ ಸಂತೋಷವಾಗಿದ್ದೆ. ಇದ್ದಕ್ಕಿದ್ದ ಹಾಗೆ ಒಂದು ದಿನ ನನ್ನ ಎರಡೂ ಭುಜದ ಜಾಯಿಂಟ್ಗಳು ಪೇಯ್ನ್ ಕಾಣಿಸ್ತು. ಬಹುಶಃ ಜಾಸ್ತಿ ಕೆಲಸ ಮಾಡ್ತಾ ಇರೋದ್ರಿಂದ ಪೇಯ್ನ್ ಇದೆ ಅಂದ್ಕೊಂಡೆ. ಆಗ ನನ್ನ ವಯಸ್ಸು 28 ವರ್ಷ. ಆದರೆ ಕ್ರಮೇಣ ಶುರುವಾದ ನೋವುಗಳು ಕಾಲುಗಳ ಜಾಯಿಂಟ್ಸ್, ಕತ್ತು ಜಾಯಿಂಟ್ಸ್, ಕೈ ಬೆರಳುಗಳ ಜಾಯಿಂಟ್ಸ್, ಬ್ಯಾಕ್ ಜಾಯಿಂಟ್ಸ್ಗಳು, ಹೀಗೆ ದೇಹದ ಎಲ್ಲ ಜಾಯಿಂಟ್ಸ್ಗಳು ಹಾಗೂ ಮಾಂಸಖಂಡಗಳು ನೋವಿನಿಂದ ಹಿಂಸೆ ಆಗ್ತಾ ಇತ್ತು. ಜಾಯಿಂಟ್ಗಳನ್ನು ಪ್ರೆಸ್ ಮಾಡಿದರೆ ತುಂಬಾ ನೋವಿರ್ತಿತ್ತು. ಜಾಯಿಂಟ್ಗಳು ಊತ ಬಂದು ಕೆಂಪಾಗಿ ಬಿಸಿಯಾಗಿರ್ತಿತ್ತು. ಆ ಸಂದರ್ಭಗಳಲ್ಲಿ ನಡೆಯೋಕೆ, ಕುಳಿತುಕೊಳ್ಳೋಕ್ಕೆ, ಕೈಗಳನ್ನು ಫೋಲ್ಡ್ ಮಾಡೋಕ್ಕೆ, ಕೈಯನ್ನು ಮೇಲಕ್ಕೆ ಎತ್ತಿ ತಲೆ ಕೂದಲು ಬಾಚಲಿಕ್ಕೂ, ನನ್ನ ಮಗನನ್ನು ಸರಿಯಾಗಿ ನೋಡಿಕೊಳ್ಳಲು ತುಂಬಾ ಕಷ್ಟ ಆಗ್ತಾ ಇತ್ತು. ಬೆಳಗ್ಗೆ ತುಂಬಾ ಜಾಸ್ತಿ ಪೇಯ್ನ್ ಇರ್ತಿತ್ತು. ದಿನನಿತ್ಯದ ಎಲ್ಲ ಕೆಲಸಗಳಿಗೂ ತೊಂದರೆ ಆಗ್ತಿತ್ತು. ಊಟನೂ ಸರಿಯಾಗಿ ಮಾಡಲು ಆಗ್ತಾ ಇರಲಿಲ್ಲ. ನಮ್ಮ ಮನೆಗೆ ಹತ್ತಿರವಾಗಿರುವ ಡಾಕ್ಟರ್ಸ್, ಕ್ಲಿನಿಕ್ಗಳು, ನರ್ಸಿಂಗ್ ಹೋಮ್ಗಳು ಅಂತ ಸುತ್ತಾಡಿ ಬೇರೆ ಬೇರೆ ಮೆಡಿಸಿನ್ಗಳನ್ನು ತಗೊಂಡ್ರು ದಿನೇ ದಿನೇ ನೋವು ಜಾಸ್ತಿನೇ ಆಗ್ತಾ ಬಂತು. ಒಂದೊಂದು ಸಲ ಈ ಪೇಯ್ನಿಗೆ ಮೆಡಿಸಿನ್ ಇಲ್ಲವೇನೋ ಅಂತ ಅನ್ನಿಸ್ತಿತ್ತು. ಇದೇ ತರಹ ಸುಮಾರು ಅಂದಾಜು 2.5 ವರ್ಷಗಳೇ ಕಳೆದು ಹೋಯಿತು. ಒಂದು ದಿನ ನನ್ನ ಹಸ್ಬೆಂಡ್ ಅವರ ಸ್ನೇಹಿತರ ಬಳಿ ನನ್ನ ಸಂಧಿವಾತದ ಬಗ್ಗೆ ಡಿಸ್ಕಸ್ ಮಾಡಿದಾಗ ಅವರು ಸಂಬಂಧಪಟ್ಟ ಡಾಕ್ಟ್ರನ್ನು, ಹಾಸ್ಪಿಟ್ಲನ್ನು ಸೂಚಿಸಿದರು. ಮೆಡಿಸಿನ್ ಶುರು ಮಾಡಿದೆ. ಮೆಡಿಸಿನ್ ಶುರು ಮಾಡಿದ ಕೆಲವು ತಿಂಗಳುಗಳ ಬಳಿಕ ನಿಧಾನವಾಗಿ ಪೇಯ್ನ್ ಕಡಿಮೆ ಆಗ್ತಾ ಬಂತು. ಮೆಡಿಸಿನ್ ಕಂಟಿನ್ಯೂ ಆಗಿ ಕೊಡ್ತಾ ಇದ್ದರು. ನಾನು ಲೇಟಾಗಿ ಡಾಕ್ಟ್ರನ್ನು ಭೇಟಿಯಾದ ಕಾರಣ ಅಷ್ಟೊತ್ತಿಗಾಗಲೇ ನನ್ನ ಕೈಯಲ್ಲಿರುವ 3 ಬೆರಳುಗಳು ಫೋಲ್ಡ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಬೆರಳುಗಳಿಗೆ ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಟ ಕೆಲವೇ ದಿನಗಳಲ್ಲಿ ಬೆರಳುಗಳು ಸರಿ ಹೋಯಿತು. ಮೆಡಿಸಿನ್ ಜೊತೆ ಜೊತೆಗೆ ನಿಧಾನವಾಗಿ ಸಿಂಪಲ್ ಎಕ್ಸಸೈಸ್, ಮೆಡಿಟೇಷನ್, ನಿಧಾನವಾಗಿ ವಾಕಿಂಗ್ ಇವೆಲ್ಲವೂ ನನ್ನ ಆರೋಗ್ಯಕ್ಕೆ ಹೆಲ್ಪ್ ಆಯಿತು. ಹಾಗೆ ಮೆಡಿಸಿನ್ ಕಂಟಿನ್ಯೂ ಮಾಡಿದ್ದೇನೆ. ಹೀಗೆ 25 ವರ್ಷಗಳಿಂದ ಸಂಧಿವಾತದ ಜೊತೆ ಜೊತೆಗೆ ಸಂತೋಷವಾಗಿದ್ದೇನೆ. 25 ವರ್ಷಗಳ ಹಿಂದಕ್ಕೆ ನೋಡಿದರೆ ರೋಮಟಲಾಜಿಸ್ಟ್ ಡಾಕ್ಟರ್ಸ್ ತುಂಬಾ ಕಡಿಮೆ ಸಂಖ್ಯೆಯಲ್ಲಿದ್ದರು. ಈಗ ಸಂಧಿವಾತಕ್ಕೆ ಮೆಡಿಸಿನ್ ಕೊಡುವ ಡಾಕ್ಟರ್ಸ್ ತುಂಬ ಸಂಖ್ಯೆಯಲ್ಲಿದ್ದಾರೆ. ನನ್ನ ತರಹದ ನೋವುಗಳು ನಿಮಗೇನಾದರೂ ಕಾಣಿಸಿಕೊಂಡ್ರೆ ತಡ ಮಾಡದೆ ಸಂಧಿವಾತಕ್ಕೆ ಸಂಬಂಧಪಟ್ಟ ಡಾಕ್ಟ್ರನ್ನು ಭೇಟಿಯಾಗಿ ಮೆಡಿಸಿನ್ ತಗೊಳ್ಳಿ. ಜೊತೆಗೆ ಗಂಡ ಹಾಗೂ ಫ್ಯಾಮಿಲಿ ಸಪೋರ್ಟ್ ತುಂಬಾ ಮುಖ್ಯ. ಅದು ನನಗೆ ಸಿಕ್ಕಿದೆ. ಇನ್ನಷ್ಟು ಮುಂದಿನ ಭಾಗದಲ್ಲಿ ನನ್ನ ಸಂತೋಷ ಹಾಗೂ ನನ್ನ ನೋವಿನ ಕತೆ ನಿಮ್ಮ ಜೊತೆ. ಬನ್ನಿ, ಎಲ್ಲರೂ ಸಂತೋಷವಾಗಿರೋಣ.